ಯಾವ ಕಲಾ ಪ್ರೇಮ ಬಂದ ಬಾಂಧವರಲ್ಲಿ ಸವಣಿ ಪ್ರಯತ್ನ ಹೆಂಗಪ್ಪ ಅಂತ ಕೇಳಿದ್ರೆ ತಮ್ಮ ಸರ್ಜೋಡಿ ಕಲಾವಿದ್ರು ಬಹಳ ಮಾರ್ಮಿಕವಾಗಿ ಮಾತಾಡಿ ಬಹಳ ಮಾರ್ಮಿಕ ಹಾಡಿದಾರ.
ಹಾ ಹಾ ಹೆಂಗ್ರಿಪ್ಪ ಅದು? ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಇವತ್ತಿನ ದಿವಸ ಗಂಡ ಇದ್ದಂತ ಗಂಡನೇ ಆಗಿ ಉಳಿಬೇಕ.
ಹೆಂಗ್ರಿಪ್ಪ ಅದು? ಹೌದು ಹೌದು ಹೌದು.
ಹೌದಿಲ್ಲ? ಮತ್ತ ವಾಳಿ ಹೆಣ್ಣಾಳ ಆಗ್ಬೇಡ್ರಿ ಅಂತ ನೀವು.
ಆಗ್ಬಾರ್ದು ಆಗ್ಬಾರ್ದು.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಸರ್ಜೋಡಿ ಕಲಾವಿದ್ರು ಈಗಾಗಲೇ ನೋಡಿ ಬಹಳಷ್ಟು ಮಾತಾಡ್ಯಾರು, ಬಹಳಷ್ಟು ಹಾಡಿದಾರ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ
ಅದಕ್ಕೆ ನಾವು ಏನ್ ಹೇಳಿದಪ್ಪ ಅಂತ ಕೇಳಿದ್ರೆ ತಡ ಇಟ್ಟುಕೊಂಡು ನೋಡಿಲಿ ತುದಿ ಮಾಟ ಚಲೋ ತಂಗಿ ಬರಲ್ಲ ಅಂತ ನಾವು ಪಡ್ಕೊಳಕತ್ತು.
ಹೌದು ಹೌದು. ಪಾಯ ಗಟ್ಟಿ ಬೇಕ ಮನಿದ ಮ್ಯಾಲ ಬಿಲ್ಡಿಂಗ್ ಹಾಕೋರ್ ಯಾಕರೆ ತಳ ಗಟ್ಟಿ ಬೇಕಲ್ಲ.
ಹಾ ಹೌದಲ್ಲ?
ಹೌದು ಹೌದು.
ಸೂರ್ಯಲ್ಲ, ಚಂದ್ರಿಲ್ಲ, ಕತ್ತಲು, ಬೆಳಕಿಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ಏನು ಇಲ್ಲದ ಕಾಲದೊಳಗೆ ಸರ್ವೆಲ್ಲ ಶೂನ್ಯಾಗಿತ್ತು. ಅಂತದ್ರೊಳಗೆ ನಿಮ್ಮ ಅಪ್ಪ ಯಾವದನು, ಅವಾಗ ಹೆಸರು ಏನಿತ್ತು?
ಹಾ ಹಾ
ಹೆಂಗ
ಅದ್ರಾಗ ಹೆಸರು ಯಾರ್ದಿತ್ತು ಮತ್ತೆ ಯಾರು ಅದಾರು ಯಾವ್ದ್ರಾಗಿದ್ರು
ಅಲ್ಲಿ ಅಧಿಕಾರಿ ನೋಡಿಲಿ ಈ ಜಾತ್ರೆ ಕಾರಣಭೂತಕ್ಕೆ ಯಾರ್ದಾರಪ್ಪ ಅಂತ ಕೇಳಿದ್ರೆ ನಮ್ಮ ಬಾಳುಮ್ಮ ಅಜ್ಜ ಅದಾನ.
ಅದಾನ್ರಿಪ್ಪ.
ಹಂಗ ನೋಡ್ಲಿ ಹಿಂದಿನ ಕಾಲದೊಳಗೆ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಕತ್ತಲು, ಬೆಳಕಿಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ಏನೇನು ಇರಕ್ಕಿಲ್ಲ.
ಹಾ ಹಾ
ಅಂತದ್ರೊಳಗೆ ನಿಮ್ಮ ಅಪ್ಪ ಯಾವದನು, ಯಾವ ಅಲ್ಲಿ ಹೆಸರಿತ್ತು?
ಇನ್ನೊಂದು ಪಾಳ್ಯಕ್ಕೆ ಬಂದು ಹೇಳ್ತಾರೆ, ಹಾಡು ಹಾಡ್ತಾರೆ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ನೋಡಿಲಿ ಈ ಸೃಷ್ಟಿಯನ್ನು ನೋಡಿ ನಿರ್ಮಾಣ ಮಾಡ್ಬೇಕಾದ್ರೆ ನಿಮ್ಮ ಅಪ್ಪ ಯಾವ ರೀತಿ ಹುಟ್ಟಿಸ್ದ?
ಹಾ ಹಾ ಇದು ಬೇಕಾಗೈತಿ ತಳಪಾಯ ಮೊದಲ.
ಹಾ ಹಾಡ್ಬೇಕಾದ್ರ ನೋಡ್ಲಿ ಸ್ಥಳ ಅದಾವ, ಸೃಷ್ಟಿ ಸ್ಥಿತಿ ಲಯ.
ಹೌದು ಹೌದು. ಅದಾವ ಅದಾವಲ್ರಿಪ್ಪ. ಮೂರು ಆಗಬೇಕಾಗಿತ್ತು ಒಂದ್ ರಾತ್ರಿ ಆಗವು.
ಹೌದಿಲ್ಲ? ನಾ ಎಲ್ಲಾರ ಹೆಂಗಾರ ಹಾಡಿ ಹೆಂಗಾರ ಹೋಗ್ಕಣಂದ್ರ
ಹೌದು ಹೌದು. ಹಂಗೆ ಹಂಗ ಬರ್ತೈತಿ, ಬರೋದಿಲ್ಲ.
ಹೌದಿಲ್ಲ?
ಹೌದು ಹೌದು.
ಯಾವ ಟೈಮ್ದಾಗ ಯಾವ ಪದ ಅನ್ಬೇಕ ಅದನ್ನ ಅನ್ಬೇಕ.
ಅನ್ಬೇಕಲ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ನಿನ್ನ ಏನ್ ಕೇಳಾಕತ್ತಪ್ಪ ಅಂತ ಕೇಳಿದ್ರೆ ನಿಮ್ಮ ಅಪ್ಪ ನೋಡಿಲಿ ಸುಣ್ಣದೊಳಗೆ ನಿಮ್ಮ ಅಪ್ಪದಾನ ಅಂದ್ರೆ ಈ ಬ್ರಹ್ಮಾಂಡ ಹೆಂಗ ತಯಾರು ಮಾಡಿದ, ಹೆಂಗ ನಿರ್ಮಾಣ ಮಾಡಿದ, ಪ್ರಾಣಿಗಳನ್ನ ಹೆಂಗ ಹುಟ್ಟಿಸಿದ, ಪಕ್ಷಿನ ಹೆಂಗ ಹುಟ್ಟಿಸಿದ,
ಹೆಂಗ ಬರಬೇಕಾಗಿತ್ತು ಬಟ್ಟಿಗೆ ಹಚ್ಚಿ.
ಈ ಭೂಮಿ ಮೇಲೆ ಗಿಡ ಮರಗಳನ್ನ ಹೆಂಗ ಹುಟ್ಟಿಸಿದ.
ಹೌದು ಹೌದು.
ಬರ್ಲಿ ಸಂದಿಗೆ ಸಂದ ಬರ್ಲಿ, ಹಿಂದುಳಿಬಾರ್ದ.
ಬರ್ಲಿ. ಹಾ ಹಾ ಹೌದು.
ಹೌದಿಲ್ಲ? ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಲಕ್ಷ್ಮೀದೇವಿ ಅನ್ನುವಂತ ಹೆಣ್ಣು ಮಗಳ.
ಹೆಂಗ್ರಿಪ್ಪ ಅದು? ಏನು ಮಾಡ್ಯಳು?
ಹೌದಿಲ್ಲ?
ಹಾ ಹಾ
ಲಕ್ಷ್ಮೀದೇವಿ ಅನ್ನುವಂತ ಹೆಣ್ಣು ಮಗಳು ಏನ್ ಮಾಡಿಪ್ಪ ಅಂತ ಕೇಳಿದ್ರೆ ತನ್ನ ಶಕ್ತಿಯಿಂದ ಏನ್ ಮಾಡಿಪ್ಪ ಅಂತ ಕೇಳಿದ್ರೆ ಏಳು ತತ್ವಗಳನ್ನ ತಯಾರು ಮಾಡಿಕೊಂಡಳ.
ಹೌದು ಹೌದು.
ಏಳು ತತ್ವದಿಂದ ಒಂದು ಹಣ್ಣನ್ನು ತಯಾರು ಮಾಡಿಲು. ನೋಡಿಲ್ಲ, ಹಣ್ಣು ಬೆಳೆದು ದೊಡ್ಡದಾತು, ಅದನ್ನ ಒಡೆದು ನೋಡಿದ್ದಳ.
ಹೌದು ಹೌದು.
ಹೆಂಗ ಅದನ್ನು ಒಡೆದು ನೋಡಿದ್ಳು.
ಒಡೆದ ನೋಡಿ
ಅದನ್ನ ನೋಡಿ ಮೂವತ್ಮೂರು ಕೋಟಿ ದೇವತೆಗಳದಾರ, ಅರವತ್ತಾರು ಕೋಟಿ ದೈತ್ಯರ, ಪ್ರಾಣಿ ಪಕ್ಷಿಗಳ ನೋಡಿ ಎಲ್ಲ ಅದ್ರೊಳಗೆ ತುಂಬಿ ತುಳುಕಾಡ್ತದ.
ತಾಯಿದಿಂದ ಹುಟ್ಟಿದಂತ ಬ್ರಹ್ಮಾಂಡದೊಳಗೆ.
ಹೌದಿಲ್ಲ? ಅಲ್ಲಿ ನೋಡಿ ಪ್ರಾಣಿ ಹುಟ್ಟಿದಾವ, ಪಕ್ಷಿ ಹುಟ್ಟಿದಾವ ನೋಡಿಲಿ, ಇದ್ರೊಳಗೆ ನಿಮ್ಮ ಅಪ್ಪಂದ ಏನು ಬಿಡಿಲ್ಲ ಅಂತೇಳಿ ನಮ್ಮ ನಿನ್ನ ಕೊಡುವ ಆದದ.
ಅದಕ್ಕಾಗಿ ಇದಕ್ಕೆ ಇಡೀ ಈಶ್ವ ಬ್ರಹ್ಮಾಂಡ ಅಂತೇಳಿ ಹೆಸರು ಕರೆದ್ರ.
ಇದಕ್ಕೆ ನೋಡಿ ಬ್ರಹ್ಮಾಂಡ ಅಂತ ಕರೆದಾರ.
ಹಾ ಹಾ
ಅದಕ್ಕೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರು ಹೆಂಗ ಹೆಂಗ ಹಾಡ್ತೀರಿ, ಹೆಂಗ ಹೆಂಗ ಹಾಡ್ತೀರಿ, ಏನೇನು ಮಾಡ್ತೀರಿ ನೋಡೋಣ.
ನೋಡೋಣ್ರಿಪ್ಪ.
ಇವನ್ ಆಟ ಕೇಳಿ ನಿನ್ನ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಅದಕ್ಕೆ ನಾ ಪ್ರಪ್ರಥಮಕ್ಕೆ ಹೇಳಿದ್ನೆ, ಹೆಂಗಸೂರ್ ಇದ್ದಂತ ನೋಡು ಹಾಡುದು, ಕುಣಿಯುದು, ಜಿಗಿಯುದು ಇದನ್ನ ಕಲಿಸಿದವ್ರ ನಾವ ನಿಮಗೆ ನಮ್ಮ ಕೈಯಾಗ ನಾಳೆ ನೀವು ಒಂದ್ ಅದು ಕೂಲಿ.
ಏನಂತ ಹೇಳಿದ್ರಿ?
ಅದಕ್ಕೆ ಭಾಳ ಉತ್ತರನ ನೀಡ್ಲಿಲ್ಲ ಅವ್ರು. ಏನಂತ ನೀವು ಕಲಿಸಿದವ್ರು ದೊಡ್ಡವರು ಅನ್ಲಿಲ್ಲ.
ಹಾ ಹಾ ಹೌದು ಹೌದು.
ಹೌದಿಲ್ಲ? ಅದಕ್ಕ ಯಾಕಪ್ಪ ಅಂತ ಕೇಳಿ ನೋಡ್ಲಿ, ತಾಯಿ ಅನ್ನುವಂತಕ್ಕೆ ದೊಡ್ಡಾಕಿ, ಅಕ್ಕ ಅನ್ನುವಂತಕ್ಕೆ ದೊಡ್ಡಾಕಿ,
ತಂಗಿ ಅನ್ನುವಂತಕ್ಕಿ ದೊಡ್ಡ ಅಕ್ಕಿ.
ಹಾ ಹೆಂಗ ನೋಡ್ಲಿ, ದೊಡ್ಡ ಹೆಂಗ ಹೆಣ್ಮಕ್ಳು ಯಾವಾಗಲೂ ಸಣ್ಣವ್ರ ಯಾವಾಗೆಲ್ಲ ದೊಡ್ಡವ್ರನ್ನ ಅದಾರ.
ಹೌದು ಹೌದು. ಹಾ ಹಾ
ನಿಮ್ಮ ಅಪ್ಪ ಹೆಂಗ ದೊಡ್ಡವ
ನೋಡೋಣ ಅವ್ರು ಹೆಂಗ ಹೆಂಗ್ ಮಾತಾಡ್ತಾರೆ, ಹೆಂಗ ಹೆಂಗ್ ತೋಡಿ ಕೊಡ್ತಾರೆ ನೋಡಕ್ ಬರ್ತೈತಿ ಮಾಸ್ತರ.
ಏ ಈ ಮಾತು ಬಾಳ ಬಿಕ್ಕಟ್ಟೈತೆ.
ಹಾ ಹಾ ಹೌದು ಹೌದು.
ಹೌದಿಲ್ಲ? ನಿಮ್ಮ ಅಪ್ಪ ಹೆಂಗ ದೊಡ್ಡವ?
ನಮ್ಮವ್ಗ ದೊಡ್ಡ ಅಕ್ಕಿ ಅಂತೇಳಿ ಬಿರುದು ಬಂದೈತಿ, ಅದಕ್ಕಾಗಿ ದೊಡ್ಡವ್ರು ನಮ್ಮವ್ಗಳು.
ಹಾ ನಮ್ಮ ಅವ್ಗ ನೋಡ್ಲಿ, ಈ ಭೂಮಿ ತಲೆ ಮೇಲೆ ಹೆಂಗಪ್ಪ ಅದಕ್ಕೆ ನಮ್ಮ ಅವ್ವ ದೊಡ್ಡಾಕಿಡು ಪದವಿ ಪಡ್ಕೊಂಡಾಳ.
ಹೌದು. ಹಾ ಹಾ
ನಿಮಗೆ ಹೆಂಗ ದೊಡ್ಡವ್ರ ಅನ್ಬೇಕು ನಾವ? ಬೇಕಲ್ಲ ಅದಕ್ಕ
ಬೇಕಲ್ಲ, ಆಧಾರ ಬೇಕಲ್ಲ.
ಏನ್ ರೊಕ್ಕ ರೂಪಾಯಿ ಇದ್ದಿದ್ ದೊಡ್ಡವ್ರ ಅಂದ್ರು ನಿಮಗ?
ಏನು ಹಾಡಾಕ ದೊಡ್ಡವ್ರು ಆದ್ರೂ ಓದ
ಏನ್ ಕುಣಿಯಾಕ ದೊಡ್ಡವ್ರ ಅಂದ್ರು? ಎದಕ್ ಬೇಕಲ್ಲ?
ಬೇಕು ಬೇಕಲ್ಲ, ಒಂದು ಆಧಾರ ಬೇಕದು. ಹೌದು ಹೌದು.
ಹಾ, ಒಂದ್ ಆಧಾರ ಹಿಡಿದು ಮಾತಾಡ್ಬೇಕು, ಒಂದ್ ಆಧಾರ ಹಿಡಿದು ಹಾಡ್ಬೇಕ.
ಹಾ ಹಾ ಹೌದು ಹೌದು.
ಹೌದಿಲ್ಲ? ಅದಕ್ಕೆ ಇವತ್ತಿನ ದಿವಸ ನೋಡ ಕರ್ಸಣಿ ಹಂಗ ನೋಡ, ಜಗತ್ತದೊಳಗೆ ಏನಪ್ಪಾ ಅಂತ ಕೇಳಿದ್ರೆ ನೋಡಲ್ಲಿ, ನಾ ಬಂಟ ನೀ ಬಂಟ ಅಂತೇಳಿ ಎಲ್ಲಾರು ಹೊಂಟುದಾರ.
ಹೆಂಗ್ರೀಪ್ಪ? ಈ ಗಂಡಸೂರು ಎಲ್ಲಾರು ಬಂಟ್ರ ಅಂತಾರ, ನಾನ ಅಂತಾರ ಒಟ್ಟು.
ಹೌದಿಲ್ಲ?
ಹಾ ಹಾ
ಅದಕ್ಕ ರಾಮ ಬಂಟ ಅನ್ನೋದು ಯಾರಿಗ್ ಗುರುತರಕ್ಕಿಲ್ಲ.
ರಾಮನ ಬಂಟ್ ಅಂತೇಳಿ ಯಾರಿಗೂ ಗುರ್ತಿರಕ್ಕಿಲ್ಲ.
ಹಾ
ಇದು ಘರ್ಷಣೆ ಏನ್ರಿ ನಿಮ್ಮದ?
ಹಾ ಘರ್ಷಣೆ.
ಹಾ ಹಾ ಹಾ
ರಾಮ್ ಬಂಟದಾನ, ಆದ್ರ ಅವ್ರಿಗೆ ಗುರ್ತಿಲ್ಲ ಅವ್ರು ಯಾರ.
ಹಾ ಅದು ಗುರುತಿಲ್ಲ ಯಾರವ.
ಹಾ ಹೌದಿಲ್ಲ?
ಹಾ ಹಾ ನೋಡೋಣ ಹೇಳ್ತಾರ ಬಲ್ಲಾರ್ದಾರ ಪಂಡಿತರು.
ಹಾ, ಅದಕ್ಕೆ ನೋಡು ಸರ್ಜೋಡಿ ಕಲಾವಿದ್ರು ಸೈನ್ಯಾರ್ದಾರ. ಅದಕ್ಕೆ ನೋಡು ಮುಂದಿನ ಸಂದಿಗೆ ಹೆಂಗ್ಯಾಂಗ ಬಂದು ಹೆಂಗ್ಯಾಂಗ ಹಾಡ್ತಾರೆ, ಹೆಂಗ್ಯಾಂಗ ಕುಣಿತಾರ.
ಹಾ ಹಾ ಹೌದು ಹೌದು.
ಈಗಾಗಲೇ ಸವಾಲು ಬಿಟ್ಟದಾರ, ಸಾವಿರದ ಒಂದ್ ರೂಪಾಯಿ ಕಟ್ಟಿದಾರ.
ಕೊಟ್ಟ್ಯಾರಲ್ಲಪ್ಪ.
ಹೌದಿಲ್ಲ?
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ ಒಂದ್ ನಾನೇ ಹಿಡ್ಕೊಂಡು ತೂರ್ದಿಪ್ಪ ಅಂತಾರ, ಅದ ಯಾರಿಗ ಹೊಲಿತೈತಿ ಹೇಳಕ್ ಬರಂಗಿಲ್ಲ.
ಬರಂಗಿಲ್ಲ.
ಚಿತ್ತರ ಬೀಳ್ಬೋದು, ದಬ್ಬರ ಬೀಳ್ಬೋದು, ಆದ್ರೆ ನಮ್ಮ ಶಕ್ತಿ ಇದ್ದಟ್ ನಾವು ನೋಡ್ಬೇಕಾಗ್ಯದ.
ನೋಡ್ಬೇಕಾಯ್ತಿರ್ಲಪ್ಪ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಸರ್ಜೋಡಿ ಕಲಾವಿದ್ರು ಎಟ್ಟರ ಮೆಟ್ಟಿಗೆ ಅದಾರ, ನಾವು ಎಟ್ಟರ ಮೆಟ್ಟಿಗೆ ಅದಾವ. ಹೌದಿಲ್ಲ? ಅದನ್ನ ಕಮಿಟಿ ಅವ್ರು ವಿಚಾರ ಮಾಡ್ತು ಅಂತ ಹೇಳಿದಾರ.
ಹಾ ಹಾ
ಹೌದಿಲ್ಲ? ಅದೇ
ಇದೇಗ ಅವ್ರು ಅವ್ರು ಕೇಳಿದಂಥ ಘರ್ಷಣೆ ಬರ್ತೈತೆ ಅಂದ್ರೆ ಬರ್ತೈತೆ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕಂತ ಕಡ ಖಂಡಿತ ಹೇಳ್ಯಾರ ನೋಡ್ರಿ.
ಅವ್ರು ಕೇಳಿದಂತ ಘರ್ಷಣೆಗೆ ನಾವು ತಲೆ ಕೆಡಿಸ್ಕೊಂದಿಲ್ಲ, ಇನ್ನು ಹುಡುಕಿಲ್ಲ. ಹೇಳಂದ್ರೆ ಮುಂದಿನ ಸಂದಿಗೆ ತಂದು ಹೇಳ್ತು ನಾವು. ಅದಕ್ಕೆ ಹಂಗೇನು ಬೇಡ, ಮುಂದಿನ ಭವಿಷ್ಯ ಬೇಡ ಅಂತ ಹೇಳ್ತಾರೆ ಗುರುಗಳದಂತಾರು, ಜ್ಞಾನಿಗಳದಂತಾರು.
ಇದೇನ್ರಿ ಡಬಲ್
ಯಾಕಪ್ಪ ಅಂತ ಕೇಳಿದ್ರೆ ಅವ್ರ ಘರ್ಷಣೆ ನಮಗೆ ಸಿಕ್ಕಿಲ್ಲ, ನಮ್ಮ ಘರ್ಷಣೆ ಮಾತ್ರ ಗುರುಗಳ ಕೈಯಾಗ ಕೊಟ್ಟದು ಅವ್ರ ಸರಿ ಐತ್ರಿ. ಹಾ, ಅದಕ್ಕೆ ಅವ್ರು ಅದಕ್ಕೆ ಉತ್ತರ ಏನ್ ನೀಡ್ತಾರೆ ನೋಡೋಣ.
ನೋಡೋಣ್ರಿಪ್ಪ.
ಹ್ಮ್.